ಸ್ನೇಹಿತರೆ ನಮಸ್ಕಾರ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಕುರಿತಾದಂತಹ ಮಹತ್ವವಾದ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಂದರೆ ಇವತ್ತಿನ ಶನಿವಾರದಂದು ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ನಿಮ್ಮ ಖಾತೆಗೆ ಪಿಎಂ ಕಿಸಾನ್ನ 20ನೇ ಕಂತಿನ ಹಣ ಅಧಿಕೃತವಾಗಿ ರೈತರ ಖಾತೆಗೆ ಕೈ ಸೇರುತ್ತೆ. ನಿಮ್ದೇನಾದರೂ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ನೋಂದಾಯಿತ ರೈತರಾಗಿದ್ದರೆ ನಿಮಗೆ ಈ ನಡುವೆ ಏನಾದರೂ ಪಿಎಂ ಕಿಸಾನ್ ಹಣ ಬರೋದು ಸ್ಟಾಪ್ ಆಗಿತ್ತು ಅಂದರೆ ಅಂಥ ರೈತರಿಗೆಲ್ಲ ಕೂಡ ಒಟ್ಟಿಗೆ ಕೂಡ ಜಮಾವಣೆ ಆಗ್ತಾ ಇದೆ. ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ, ಯಾವ್ಯಾವೆಲ್ಲ ರೈತರಿಗೆ ಹಣ ಬರುತ್ತೆ, ಹಾಗೇನೆ ಎಷ್ಟು ಗಂಟೆಗೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನೀವು ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕೂಡ ತೋರಿಸಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಉತ್ತರ ಪ್ರದೇಶದ ವಾರಾಣಸಿಯಲ್ಲಿ ನಾಳೆ ಅಧಿಕೃತವಾದ ಫಂಕ್ಷನ್ ಕೂಡ ಇದೆ. ಆ ಫಂಕ್ಷನ್ ಮುಖಾಂತರ ಈ ಹಣ ಬಿಡುಗಡೆನ ಸಮಾರೋಪ ಸಮಾರಂಭನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರ ಖಾತೆ ಕೂಡ ಹಣ ಜಮಾವಣೆ ಆಗುತ್ತೆ. ಇಲ್ಲಿ ಅಧಿಕೃತವಾದ ವೆಬ್ಸೈಟ್ನಲ್ಲಿ ಕೂಡ ಈ 2 ದಿವಸಗಳ ಹಿಂದೆ ಕೂಡ ನೋಟಿಫಿಕೇಶನ್ ಬಂದಿತ್ತು, ನೀವು ನೋಡ್ತಾ ಇರ್ಬೋದು. ಸುಮಾರು 9 ಕೋಟಿ 70 ಲಕ್ಷ ರೈತರಿಗೆ ಸುಮಾರು 20,500 ಕೋಟಿಯಷ್ಟು ಹಣ ರಿಲೀಸ್ ಆಗ್ತಾ ಇದೆ. ನಿಮಗೆ ಪಿಎಂ ಕಿಸಾನ್ ಹಣ ಬರುತ್ತಾ ಇಲ್ವಾ ಅಂತ ನೀವೇ ಕೂಡ ಸರ್ಚ್ ಮಾಡಿ ತಿಳ್ಕೋಬಹುದು. ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು PFMS ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅನ್ನೋ ಆಪ್ಷನ್ಗೆ ಹೋಗಿ ಅಲ್ಲಿ ಕ್ಲಿಕ್ ಮಾಡಿದ್ರೆ DBT status tracker ಅಂತ ಮತ್ತೊಂದು ಆಪ್ಷನ್ ಶೋ ಆಗುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜಲ್ಲಿ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಸ್ನೇಹಿತರೆ ಕೆಟಗರಿ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಬಂದು ಇಲ್ಲಿ ಪಿಎಂ ಕಿಸಾನ್ ಅಂತ ಈ ಲಿಸ್ಟಿಂದ ನಿಮ್ಮ ಯೋಜನೆ ಹೆಸರನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಕೆಳಗಡೆ ಇಲ್ಲಿ ಅಪ್ಲಿಕೇಶನ್ ID number ಅಂತ ಕೇಳುತ್ತೆ. ಇಲ್ಲಿ ಅಪ್ಲಿಕೇಶನ್ ID ನಂಬರ್ನ ಹಾಕಬೇಕಾಗ್ತದೆ. ಹಾಕಿ ಇಲ್ಲಿ ಕೆಳಗಡೆ ಕಾಣ್ತಾರೋ ಕ್ಯಾಪ್ಷನ್ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ನಂತರ ನಿಮಗೆ ಪಿಎಂ ಕಿಸಾನ್ ಅಲ್ಲಿ ಯಾವೆಲ್ಲ ರೈತರಿಗೆ ಹಣ ಬರುತ್ತೆ ಅಂತ ರೈತರುಗಳ ಪಟ್ಟಿ ಕೂಡ ಇಲ್ಲಿ ಕೆಳಗಡೆ ಶೋ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ವ್ಯಾಲಿಡೇಷನ್ ಸ್ಟೇಟಸ್ 19 ಜೂನ್ ಅಂತ ತೋರಿಸ್ಬೇಕು. ಹಾಗೇನೆ ಅಪ್ರೂವ್ಡ್ ಏಜೆನ್ಸಿ ಅಂತ ತೋರಿಸ್ತಿರ್ಬೇಕಾಗುತ್ತೆ. ಹಾಗೇನೆ ಎಷ್ಟು ಅಮೌಂಟ್ ಬರುತ್ತೆ ಅಲ್ಲಿ 2000 ರುಪೀಸ್ ಅಂತ ಇದೆ ನೋಡಿ, ಆ ರೀತಿ ತೋರಿಸ್ಬೇಕಾಗ್ತದೆ. ಹಾಗೇನೆ ಇಲ್ಲಿ ಪೇಮೆಂಟ್ ಪೆಂಡಿಂಗ್ ಅಟ್ ಬ್ಯಾಂಕ್ ಅಂತ ಇದೆ. ಹಾಗೇನೆ payment received at June 2025 ಅಂತ ಅಲ್ಲಿ ತೋರಿಸ್ಬೇಕಾಗ್ತದೆ. ಇಷ್ಟು ಕೂಡ ಅಪ್ಡೇಟ್ ಆಗಿದ್ರೆ ಅಂತ ರೈತರಿಗೆ ಪಿಎಂ ಕಿಸಾನ್ ಹಣ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಧಾನದಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಪಿಎಂ ಕಿಸಾನ್ ವೆಬ್ಸೈಟ್ಗೆ ಬಂದು ಅಲ್ಲಿ ನೋ your status ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರು ಅಲ್ಲಿ ಕಾಣ್ತಾರೆ ಕ್ಯಾಪ್ಷನ್ ಹಾಕಿ ನೀವು OTP ಮುಖಾಂತರ ಸರ್ಚ್ ಮಾಡ್ಬೋದು. ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದ್ರೆ ಅಲ್ಲಿ ಮೇಲ್ಗಡೆ ನೋ your registration ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ಸರ್ಚ್ ಬೈ ಫೋನ್ ನಂಬರ್ ಮತ್ತೆ ಆಧಾರ್ ನಂಬರ್ ಅಂತ ಎರಡು ಆಪ್ಷನ್ ಇದೆ. ಎರಡರಲ್ಲಿ ನೀವು ಒಂದನ್ನು ಬಳಸ್ಕೊಂಡು ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಫೈಂಡ್ ಮಾಡ್ಕೋಬಹುದು. ಅದಾನಂತರ ರಿಜಿಸ್ಟ್ರೇಷನ್ ನಂಬರ್ನ ಫೈಂಡ್ ಮಾಡ್ಕೊಂಡಿದ ನಂತರ ಮತ್ತೆ ಬ್ಯಾಕ್ ಅಂದರೆ ಹಿಂದಿನ ಪೇಜ್ಗೆ ಹೋಗಬೇಕಾಗ್ತದೆ. ಮತ್ತೆ ನೀವು ಇಲ್ಲಿ ನೋ your status ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೇಜಲ್ಲಿ ನೀವು ಫೈಂಡ್ ಮಾಡ್ಕೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ನಂಬರ್ನ ಅಲ್ಲಿ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಹಾಕಿ ನೀವು ಗೆಟ್ OTP ಅಂತ ಕ್ಲಿಕ್ ಮಾಡ್ತು ಅಂದರೆ ನೀವು ಪಿಎಂ ಕಿಸಾನ್ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು 6 ಡಿಜಿಟ್ OTP ಬರುತ್ತೆ. ಆ OTPನ ಹಾಕಿ ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ PM Kisan registration page open ಆಗ್ತದೆ. ಇಲ್ಲಿ ಎಲಿಜಿಬಿಲಿಟಿ ಸ್ಟೇಟಸ್ ಬಂದು ಮೂರು ಕೂಡ ರೈಟ್ ಮಾರ್ಕಲ್ಲಿ ಗ್ರೀನಲ್ಲಿ ತೋರಿಸಬೇಕು. ಹಾಗೇನೆ ಕೆಳಗಡೆ ಬಂತು ಅಂದರೆ FTO proceed S ಅಂತ ತೋರಿಸಬೇಕು. ಈ ರೀತಿ ನಿಮ್ಮ ಸ್ಟೇಟಸ್ ತೋರಿಸ್ತಾ ಅಂದರೆ ಅಂತ ರೈತರಿಗೆ ಮಾತ್ರ ಪಿಎಂ ಕಿಸಾನ್ ಹಣ 100% ಗ್ಯಾರಂಟಿಯಾಗಿ 20ನೇ ಕಂತಿನ ಹಣ ಜಮಾವಣೆ ಆಗುತ್ತೆ.
ಹಾಗೆಯೇ ಕೂಡ ನಾಳೆನೇ ಕೂಡ ಜಮಾವಣೆ ಆಗ್ತದೆ 2/8/2025ರಂದು. ಸ್ನೇಹಿತರೆ, ನಿಮ್ಮ ಸ್ಟೇಟಸು ಈ ರೀತಿ ತೋರಿಸ್ತಾ ಇದೆ ಇಲ್ವಾ ಅಂತ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನಾನು ತೋರಿಸ್ತಂಥ ಎಲ್ಲ ಕ್ರೈಟೀರಿಯಾಗಳು ನಿಮಗೆ ಪಾಸ್ ಆಗಿತ್ತು ಅಂದರೆ ಪಿಎಂ ಕಿಸಾನ್ ಹಣ ಒಂದು ವೇಳೆ 19ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಅದು ಸೇರಿದಂಗೆ 2 + 2 4,000 ರೂಪಾಯಿ ಅಮೌಂಟು ನಿಮ್ಮ ಖಾತೆಗೆ ಕೈ ಸೇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.